ಈ ಬಾರಿ ಮಂಡ್ಯದಲ್ಲಿ ಲೋಕಸಭಾ ಎಲೆಕ್ಷನ್ ಸೃಷ್ಟಿಸಿದ ಅಬ್ಬರವನ್ನ ಬಹುಶಃ ಬೇರೆ ಯಾವ ಎಲೆಕ್ಷನ್ ಸೃಷ್ಟಿಸಿರಲಿಕ್ಕಿಲ್ಲ. ಮತದಾನ ಜನತೆಯಲ್ಲಿ ಎಷ್ಟರ ಮಟ್ಟಿಗೆ ಕ್ಯೂರಿಯಾಸಿಟಿಯನ್ನ ಹುಟ್ಟಿಸಿದೆ ಅಂದ್ರೆ ಈಗ ಮಂಡ್ಯದ ತುಂಬಾ ಬೆಟ್ಟಿಂದೇ ಅಬ್ಬರ. Nikhil ಕುಮಾರಸ್ವಾಮಿ ಗೆಲ್ತಾರೆ ಅಂತ ಕೆಲವರು ಹೇಳೋದಾದ್ರೆ, Sumalatha Ambareesh ಗೆ ಗೆಲುವು ಅಂತ ಇನ್ನೂ ಕೆಲವರು. ಒಟ್ನಲ್ಲಿ ಈ ಆಟಕ್ಕೆ ತೆರೆ ಬೀಳೋದು ಮೇ ಇಪ್ಪತ್ತ್ಮೂರನೇ ತಾರೀಕು. ಅಪ್ಪ ಪ್ರಚಾರ ಮುಗೀತು, ಮತದಾನ ಆಯಿತು, ಇನ್ನಾದರೂ ಟೀಕೆಗಳಿಗೆ ತೆರೆ ಬೀಳುತ್ತೆ ಅಂತ ನಿಟ್ಟುಸಿರು ಬಿಡೋಣ ಅನ್ಕೊಳ್ಳೋಷ್ಟರಲ್ಲಿ ಮತ್ತೆ ಶುರು ಆಯಿತು ನೋಡಿ ಇವರ ಟೀಕೆಗಳು. ಇಂಥವ್ರಿಗೆ ನಾವೇನು ಹೇಳೋಣ ಹೇಳಿ? ಗೆಲ್ತೀವಿ ಅನ್ನೋ ನಂಬಿಕೆ ಇರೋರು ಅಥವಾ ಎಲೆಕ್ಷನ್ನ ಸ್ಪರ್ಧಾತ್ಮಕವಾಗಿ ತಗೊಂಡೋರು ಆರಾಮಾಗಿ ಹಸನ್ಮುಖಿಯಾಗಿರ್ತಾರೆ. ಸೋಲ್ತೀವಾ ಗೆಲ್ತೀವಾ ಅಂತ ಡೌಟ್ನಲ್ಲಿರೋರೇ ಈ ರೀತಿ ಕೊಂಕುಗಳನ್ನ, ಖ್ಯಾತಿಗಳನ್ನ ತೆಕ್ಕೊಂಡು ನಾವು ದುರ್ಬಲರು ಅಂತ ಅವ್ರಿಗೆ ಗೊತ್ತಿಲ್ಲದೆ ಬಿಂಬಿಸ್ಕೊಳ್ತಾ ಇರ್ತಾರೆ. ಇಲ್ಲಾಗಿದ್ದು ಇದೇ ನೋಡಿ. ಸುಮಲತಾ ಪರ ನಿಂತೋರೆಲ್ಲ ಪಶ್ಚಾತ್ತಾಪ ಪಡೋ ಕಾಲ ದೂರ ಇಲ್ಲ ಅನ್ನೋ ಹೇಳಿಕೆ, Nikhil ಕುಮಾರಸ್ವಾಮಿ ಸೋತ್ರೆ ನಾನು ರಾಜಕೀಯ ನಿವೃತ್ತಿ ತಗೊಳ್ತೀನಿ ಅನ್ನೋ ಮಾತುಗಳು ಎಷ್ಟು ಸಮಂಜಸ ಹೇಳಿ? ನಿಮ್ಮ ಕ್ಯಾಂಡಿಡೇಟ್ನ ಅದ್ಭುತವಾಗಿ ನೀವು ಪ್ರತಿಬಿಂಬಿಸಿ, ಪ್ರಚಾರ ಮಾಡಿ, ಆದರೆ ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸಿ ನಾವು ಸರಿ ಇದ್ದೀವಿ ಅನ್ನೋ ಪ್ರಯತ್ನ ಯಾಕೆ ಅನ್ನೋದಷ್ಟೇ ಪ್ರಶ್ನೆ. ಹಂಡ್ರೆಡ್ ಪರ್ಸೆಂಟ್ Nikhil ಕುಮಾರಸ್ವಾಮಿಯವರೇ ಗೆಲ್ಲೋದು, ನೋ ಡೌಟ್ ಅಂತಿರಲ್ಲ, ಹಾಗಾದರೆ ಮತದಾನ ಯಾಕೆ ನಡಿಬೇಕು? ಮತದಾರ ಮತವನ್ನು ಏನಕ್ಕೆ ಹಾಕಬೇಕು? ಈ ರೀತಿ ಮಾತುಗಳನ್ನು ಆಡೋ ಮೂಲಕ ಜನತೆ ಮುಂದೆ ಕೆಳಮಟ್ಟಕ್ಕೆ ಇಳಿಬೇಡಿ ಅನ್ನೋದಷ್ಟೇ ಪ್ರಾರ್ಥನೆ. ಮೇ ಇಪ್ಪತ್ತ್ಮೂರು ಫಲಿತಾಂಶ ಹೊರ ಬೀಳುತ್ತೆ, ಸೋಲು ಗೆಲುವು ನಿರ್ಧಾರ ಆಗೇ ಆಗತ್ತೆ. ಅಲ್ಲಿವರೆಗೂ ದಯಮಾಡಿ ಈ ಟೀಕೆ, ಅಪಹಾಸ್ಯ, ವ್ಯಂಗ್ಯಗಳಿಗೆ ಬ್ರೇಕ್ ಹಾಕೋ ಮೂಲಕ ನಿಮ್ಮ ಹಾಗೂ ನಿಮ್ಮ ಸ್ಥಾನದ ಘನತೆ ಗೌರವವನ್ನು ಕಾಪಾಡಿಕೊಳ್ಬೇಕು ಅನ್ನೋದು ಜನತೆಯ ಮನವಿ.